ನಿಮಗೆ ಅನಿಸಿದ್ದರ ಹೇಳಲಿಕ್ಕೆ ಹೋಗ್ತೀರಿ, ಜನಕ್ಕೆ ಅನಿಸಿದ್ದು ಹೇಳ್ಬೇಕಾಗತ್ತೆ. ಬಾಪುಗೌಡಗೆ ಏನು ಲಾಭ ಇದೆ ಅದನ್ನು ಹೇಳೋದಲ್ಲ, ಜನರು ಏನು ಬಯಸ್ತಾ ಇದಾರೆ ಅವ್ರಿಗೆ ಹೆಂಗೆ ಹೇಳ್ಬೇಕು ಅದನ್ನು ಹೇಳ್ಬೇಕಾಯ್ತು ಹೊರತಾಗಿ ಈಗ ನಿಂದೇನೋ ಒಂದು ಸತೀಶ್ ಜಾರಕಿಹೊಳಿ ಮ್ಯಾಗ ಟಾರ್ಗೆಟ್ ಇಟ್ಕೊಂಡು ತೋರಿಸೋದಲ್ಲ. 224 ಶಾಸಕರಿಗೆ PAಗಳದಾರೋ ಇಲ್ಲೋ ಅನ್ನೋದು ನನ್ನ ಪ್ರಶ್ನೆ. ಅವ್ರಿಗೂ PA ಅದಾರ ಏನು ಸತೀಶ್ ಜಾರಕಿಹೊಳಿಗೆ ಅಷ್ಟೇ PA ಅದಾರ? ಈಗ ಇವನು ಪ್ರಾಮಾಣಿಕರ ಪತ್ರಕರ್ತ ನಂಬಲಿಕ್ಕೆ ಸಾಧ್ಯ ಆಗೋಲ್ಲ. ನೀರುವಂಥ belagavi ನಗರದಲ್ಲಿ ಕಳೆದ 3 ವರ್ಷದಿಂದ ಏನು ನಡೀತಾ ಇದೆ? ಸ್ಮಾರ್ಟ್ ಸಿಟಿ, ಬೂಡಾದಲ್ಲಿ, ಕಾರ್ಪೊರೇಷನ್ನಲ್ಲಿ, ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳಲ್ಲಿ ಏನು ಮಾಡ್ತಿದ್ದಾರೆ? ಒಂದರ ಎಪಿಸೋಡ್ ಮಾಡಿದೆ ನೀನು. ಅಂದರೆ BJP ಅವ್ರು ತೊಗೋತಾರೆ, ಕಾಂಗ್ರೆಸ್ನವ್ರು JDSನವ್ರು ತೊಗೋತಾರೆ, ದಾಣಿ ಮಾಡ್ಬೇಕಂತ ಹೇಳಿದ್ರು ಅವ್ರು. ಎಪಿಸೋಡ್ ಇದು 1 ಲಕ್ಷ ಲ್ಯಾಪ್ಟಾಪ್ 3 ಲಕ್ಷಕ್ಕೆ ಖರೀದಿ ಮಾಡಿದ್ದಾರೆ, ತೋರಿಸ್ತೀಯ ಅದನ್ನ? ಇದೇ ತಾಕತ್ ನಿನಗೆ? ಮತ್ತು ನೀ ತೋರ್ಸೋದನ್ನ ಏನು ನಮ್ದೇನು ರಾಜಕಾರಣಿನೂ ಸಮಸ್ಯೆ ಆಗೋಲ್ಲ, ಏನೂ ಸಮಸ್ಯೆ ಆಗೋಲ್ಲ, ನಿನ್ನ ಭ್ರಮೆ ಅದು.
ನಮಸ್ಕಾರ, sadanand bamane youtube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರು ಗರ್ದಿ ಗಮ್ಮತ್ ಏನು ಯೂಟ್ಯೂಬರ್ ಇದ್ದಾರೆ ಅವ್ರಿಗೆ ಉತ್ತರ ಕೊಟ್ಟಿದ್ದಾರೆ. ಕೊಡುವಂಥ ಅವಶ್ಯಕತೆ ಇರಲಿಲ್ಲ, ಯಾಕಂದ್ರೆ ಒಬ್ಬ ದೊಡ್ಡ ಮುಖ್ಯಮಂತ್ರಿ ಆಗುವಂಥ ಆ ಒಂದು ಕ್ಯಾಂಡಿಡೇಟ್ ಅವರು ಒಂದು ಸಣ್ಣ ಯೂಟ್ಯೂಬರ್ ಅಂಜಿದಾರೆ ಅಂತಂದರೆ ಇದು ನಂಬಲಿಕ್ಕೆ ಸಾಧ್ಯ ಇಲ್ಲ. ಇವ್ರು ರಾಜಕಾರಣಿ, belagavi ಜಿಲ್ಲಾ ರಾಜಕಾರಣಿ ಏನು ಬೇಕಂತಂದರೆ ಇವ್ರನ್ನ ಹೊಗಳಾರ್ಬೇಕು. ಮತ್ತು ಹೊಗಳಲಿಕ್ಕೆ ಒಂದು 8ರಿಂದ 10 ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಾರ ಅವರು, ಆರ್ಥಿಕವಾಗಿ ಸಹಾಯ ಮಾಡ್ತಾ ಇದ್ದಾರೆ ಅವರು, ಅವ್ರದ್ದು ಭಜನೆ ಮಾಡ್ಕೊತ ನಡ್ತಾರೆ 99.9. ನಮ್ಮ ಅಂತಾರು ಮತ್ತು ಗರ್ದಿಗ ಮಾತು ಅಂತವ್ರು ಏನಾದರೂ ಒಂದು ಸತ್ಯ ಹೇಳಿದ್ರೆ ಅದಕ್ಕೆ ತಿರುಗಿ ಬೀಳ್ತಾರೆ ಅವರು. ಅಂದರೆ ಇವ್ರಿಗೆ 100% ಇವ್ರದ ಪರವಾಗಿನೇ ಹೇಳ್ಬೇಕು. ಸತೀಶ್ ಜಾರಕಿಹೊಳಿ ಏನು ಕೇಳಿದೆ ಅಂದ್ರೆ ಸ್ಮಾರ್ಟ್ ಸಿಟಿ ಬಗ್ಗೆ ನೀ ಯಾಕೆ ಹೇಳಿಲ್ಲ ಅಂತ. ಆ ಸ್ಮಾರ್ಟ್ ಸಿಟಿ ಬಗ್ಗೆ ಅವ್ರು ಈಗಾಗಲೇ ವರದಿ ಮಾಡಿದ್ದಾರೆ ಅವರು. ನಂತರ ನಮ್ಮ ಶುಗರ್ ಫ್ಯಾಕ್ಟ್ರಿಗಳ ಮೇಲೆ ನೀವು ಕಣ್ಣೆತ್ತಿ ಅಂತ ಹಾಗೂ ಇಲ್ಲ. ಎಲ್ಲ BJPಲಿ ಕಾಂಗ್ರೆಸ್ ಇರಲಿ, ಸಕ್ಕರೆ ಫ್ಯಾಕ್ಟ್ರಿ ಬಗ್ಗೆ ಅಥವಾ ರೈತರ ಬಗ್ಗೆ ಇತ್ತಂದ್ರೆ ಅವ್ರು ನೇರವಾಗಿ ಹೇಳ್ತಾರೆ ಅವರು. ನಾವು ಅನೇಕ ವಿಷಯಗಳನ್ನು ಎತ್ತಿದ್ದೇವೆ ಅಂದ್ರೆ ಹೊಗಳು ಭಟ್ರು ಬೇಕು, ರಾಜಕಾರಣಿಗೆ ಹೊಗಳು ಭಟ್ರು ಬೇಕು. ನಮಗೇನು ಇನ್ಫಾರ್ಮೇಷನ್ ಬಂದಿರ್ತೈತಿ ಅಥವಾ ಗರ್ದಿಗ ಮತ್ತು ಏನು ಸಾಬೆ ಅಂತ ಅಂದಿರ್ತಾನೆ ವರದಿ, ಅವ್ರ ಗಮನಕ್ಕೆ ಬಂದಾಗ ಅದನ್ನು ಈಗ ಹೇಳಿರ್ತಾರೆ. ಜಸ್ಟ್ ಒಂದು ಫೋನ್ ಮಾಡಿ ಹೇಳ್ಬೇಕಾಗಿತ್ತು ಹಿಂಗೆ ಅಂತೇಳಿ. ಎಲ್ಲ ಸತ್ಯ ಹೇಳಲಿಕ್ಕಾಗೋದಿಲ್ಲ, 90% ಸತ್ಯ ಹೇಳ್ತಿರ್ತೇವೆ ಯೂಟ್ಯೂಬ್ ಚಾನಲ್ದವರು. ಈಗ ಯೂಟ್ಯೂಬ್ ಚಾನಲ್ ಯಾಕೆ ರಾಜಕಾರಣಿಗಳು ಅನ್ಸ್ತಾರೆ ಅಂದರೆ ಇವ್ರು ಸತ್ಯ ಹೇಳಕ್ಕೆ ಪ್ರಾರಂಭ ಮಾಡಿದಾರೆ ಅವರು. TV ಅವರು ಮತ್ತು ಪತ್ರಿಕೆ ಅವರು ಈಗಾಗಲೇ ಜನರ ವಿಶ್ವಾಸವನ್ನು ಕಳ್ಕೊಂಡು ಬಿಟ್ಟಿದ್ದಾರೆ. ಹೀಗಾಗಿ ನಾವು ಏನಾದರೂ ಹೇಳಿದ್ರೆ ವೈರಲ್ ಆಗ್ತಾ ಇದ್ದಾರೆ. ಅದು ಇವ್ರಿಗೆ ಏನೈತಿ, ಸತ್ಯ ಹೇಳಬಾರ್ದು, ಇವ್ರಿಗೆ ಮುಚ್ಚಿಡ್ಬೇಕು, ಇವ್ರ ಸಂಗತಿಗಳನ್ನೆಲ್ಲ ಮುಚ್ಚಿಡಬೇಕು. ಮತ್ತು ಅವ್ರು ಯಾರನ್ನೂ ಟಾರ್ಗೆಟ್ ಮಾಡೋಂಗಿಲ್ಲ, youtube ಚಾನಲ್ದವ್ರು ಯಾರನ್ನೂ ಟಾರ್ಗೆಟ್ ಮಾಡೋಂಗಿಲ್ಲ. ಅವರು ಸತ್ಯವರ್ದು ಹೇಳಿಬಿಟ್ಟಿರ್ತಾರೆ. ಸ್ಪಷ್ಟೀಕರಣ ಕೊಡ್ಬೇಕಂತ ಕೇಳ್ತಾರೆ. ನೀವೆಷ್ಟು ಸ್ಪಷ್ಟೀಕರಣ ಕೊಟ್ಟಿರಿ ಜನರಿಗೆ?
ಹಾಗಾಗಿ ನಾವು ಸ್ಪಷ್ಟೀಕರಣ ಕೊಡೋ ಅವಶ್ಯಕತೆ ಬರೋದಿಲ್ಲ. ನಮಗೆ ಸಿಕ್ಕಂಥ ಮಾಹಿತಿಯನ್ನು ನೇರವಾಗಿ ಹೇಳಿರ್ತೇವೆ. ಕೆಲವೊಂದು 10% ಅಷ್ಟು ತಪ್ಪಾಗಿರ್ಬೋದು. ಸತೀಶ್ ಜಾರಕಿಹೊಳಿ ಏನು ಉತ್ತರ ಕೊಟ್ಟರು ಗರ್ದಿಗಮ್ಮತ್ಗೆ, ಈ ಗರ್ದಿಗಮ್ಮತ್ತು ಕಿಮ್ಮತ್ತನ ಹೆಚ್ಚಾಯ್ತದ, ಅವ್ರ ಕಿಮ್ಮತ್ತು ಕಡಿಮೆ ಆಯ್ತು. ಅದನ್ನ ಯಾಕೆ ಗಮನಿಸಲಿಲ್ಲ ಅವರು? ಮಾಸ್ಟರ್ ಮೈಂಡ್ ಅಂತ ಹೇಳ್ತಾರೆ, ಬುದ್ಧಿವಂತ ಅಂತ ಹೇಳ್ತಾರೆ ಮುಂದಿನ ಮುಖ್ಯಮಂತ್ರಿ ಅವರು. ಮತ್ತು ನಿಮ್ಮ ಬಗ್ಗೆ ಅನೇಕ ಎಪಿಸೋಡ್ಗಳನ್ನು ಅವ್ರು ಮಾಡಿದ್ದಾರೆ. ಅವ್ರಿಗಾಗಲೇ ಒಳ್ಳೆ ಎಪಿಸೋಡನ್ನು ಮಾಡಿದ್ದಾರೆ. ಕಾಂಗ್ರೆಸ್ ಮತ್ತು BJP ಇಬ್ಬರೂ ಇದನ್ನು ಮಾಡ್ತಾಯಿದ್ರೆ ಸ್ವಲ್ಪ BJP ಕಡೆ ಅವ್ರ ಒಲವು ಹೆಚ್ಚಿದೆ. ನೀವೇನಾರ 10, 15 ವರ್ಷ ಉಪಯೋಗ ಮಾಡ್ಕೊಂಡು ಅವ್ರನ್ನ ಕೈ ಕೊಟ್ಟಿರ್ಬೇಕು, ಈಗ ನಿಮಗೆ ಕೈ ಕೊಡತ್ತಾರೆ ಅವರು. ಮಾಳಿಗೆಯವ್ರಿಗೆ ಹಂಗೆ ಮಾಡಿದ್ರು ಅವ್ರು ಬಾಪುಗೌಡ 15 ವರ್ಷ ಅವರು ಉಪಯೋಗ ಮಾಡಿಕೊಂಡ್ರು. ನಂತರ ಯಾವಾಗ ಗೊತ್ತಾಯ್ತು ಆವಾಗ ಅವ್ರಿಗೆ ತಿರುಗಿ ಬಿದ್ದು ಅವ್ರನ್ನೂ ಕೆಡಿವರು. ಹಿಂಗೆ ನಿಮ್ಮದು ನಂಬರ ಐತೆ ಅಂತ ಕಾಣ್ತೈತೆ ಅದು, ನಮಗೆ ಅಂತ ಅನಿಸ್ತೈತೆ ಅದು. ನಿಮ್ಮ ನಂಬರ್ ಇಟ್ಟಿದಾರೆ ಅವರು, ಅದಕ್ಕೆ ನೀವು ಕೈ ಕೊಟ್ಟರೆ ಅವ್ರು ಕೈ ಕೊಟ್ಟಿದ್ದಾರೆ. ಇಂಥ ಚಿಲ್ಲರ್ ಸುದ್ದಿಗಳನ್ನು ನೀವು ಸ್ಪೆಷಲ್ಲಾಗಿ ನಾನು ಸಹನ್ ಮಾಡಿಕೊಂಡೆ, ನಾನು ಹಂಗೆ ಮಾಡಿಕೊಂಡೆ, ಹಿಂಗೆ ಮಾಡಿಕೊಂಡೆ ಆವಾಗ ಹೇಳಬೇಕಾಗಿತ್ತಂತಂದು 100 ಎಪಿಸೋಡ್ ಆದ ನಂತರ ಹೇಳಬೇಕಾಗಿತ್ತಂತ. 100 ಇರಲಿ 1000 ಇರಲಿ, ಹೇಳೋದು ಹೇಳೋದನ್ನೇ. ಹೀಗಾಗಿ ರಾಜಕಾರಣಿಗಳು ಯೂಟ್ಯೂಬರ್ ಏನು ನಡೆಸ್ತಾ ಇದ್ದಾರೆ ಚಾನಲ್ಗಳನ್ನ ಕೆಲವೊಂದು ಮಂದಿ ಅಷ್ಟೇ, ಒಂದು 2ರಿಂದ 3% ಖರೆ ಹೇಳೋರು. ಅವ್ರೇನು ದುಡ್ಡು ಮಾಡ್ಕೊಂಡೆಲ್ಲ ಏನಿಲ್ಲ, ಏನು ಹೇಳಿಬಿಡ್ತಾರೆ ಅವ್ರು ನಮ್ಮಂಥವ್ರು, ಇದ್ದ ವಿಷಯನ ಇದ್ದಾಗ ಹೇಳಿಬಿಡ್ತಾರೆ ಅವರು. ಹೀಗಾಗಿ ಸಂಕಟ ನಮಗೆ ಹೆಚ್ಚಿದೆ. ಯಾಕಂದ್ರೆ ಜನರ ಪರವಾಗಿ ಇದ್ದಂಥವ್ರು ನಾವು, ಸತ್ಯ ಸುದ್ದಿಯನ್ನು ಹೇಳುವಂಥವ್ರು ನಾವು. ಹೀಗಾಗಿ ರಾಜಕಾರಣಿಗಳು ಇಂಥ ಚಿಲ್ಲರ್ ವಿಷಯನ ನೀವು ಬಿಟ್ಟು ಬಿಡ್ಬೇಕು ನೀವು. ಯಾಕಂದ್ರೆ ನಿಮ್ಮ ಕಡೆ ಟಿವಿಗಳಿದಾವೆ, ಸಾಕಷ್ಟು ಟಿವಿಗಳು ನಿಮ್ಮ ಮನೆಗೆ ಬಂದು ನೀವು ಎಲ್ಲಿ ಕೂತಿರ ಅಲ್ಲಿ ಸಂದರ್ಶನ ತೊಗೋತಾರೆ. ಯಾಕೆ ಸೇಲಾಗಿದ್ದಾರೆ ಎಲ್ಲರೂ. ನೀವೇನಾದ್ರು ಒಂದು ಸಣ್ಣ ಹೇಳಿಕೆ ಕೊಟ್ಟರು ದೊಡ್ಡದು ಮಾಡ್ತಾರೆ ದಿನಪತ್ರಿಕೆ ಅವರು. ಅದು YouTube ಚಾನಲ್ ಹಂಗೆ ಮಾಡ್ಲಿಕ್ಕೆ ಬರೋದಿಲ್ಲ. ಅವರು ಒಂದು ತಾಸದಾಗ ಹೇಳುವಂಥ ಸುದ್ದಿ ನಾವು 2 ನಿಮಿಷದಾಗ ಹೇಳ್ತೇವೆ, 3 ನಿಮಿಷದಲ್ಲಿ ಮುಗಿಸ್ಬಿಡ್ತೇವೆ. ಸಣ್ಣಂಗೆ ಹೇಳಂಗಿಲ್ಲ. ಯಾಕಂದ್ರೆ ಇಂಟರ್ನೆಟ್ಟ ನಮ್ಮ ಓದುಗರದ್ದು ಇರ್ತೈತೆ, ಅದು ನಮ್ಮ ಸಬ್ಸ್ಕ್ರೈಬ್ ಮಾಡೋರ್ದು ಇರ್ತೈತಿ, ಅದನ್ನು ಉಳಿಸ್ಬೇಕಾಗ್ತದೆ. ಸತ್ಯ ಸಂಗತಿ ಹೇಳಬೇಕು. ಪ್ರತಿ ಕ್ಷೇತ್ರದ ವರದಿಯನ್ನು ನಾವು ಮಾಡ್ತಾ ಇರ್ತೇವೆ. ಯಾರೂ ಹಂಗೆ ಮಾಡೋಂಗಿಲ್ಲ. ಅವ್ರು ಫೋನ್ ಮಾಡಿ ಹೇಳ್ದಾಗಲಿ ಇದು ಮಾಡೋದಿಲ್ಲ. ಸತೀಶ್ ಜಾರಕಿಹೊಳಿ ಇಲ್ಲಿ ಎಳೆಯೂರು ಅಂತ ಕಾಣ್ತೈತೆ ಅದು. ಯಾಕಂದ್ರೆ ಗರ್ದಿಗ ಮತ್ತಗ ಅಂಜುವಂಥದ್ದು ಏನು ಅಗತ್ಯ ಇರಲಿಲ್ಲ. ನೀವು ಹೇಳ್ತೀರಿ ನಿಮ್ಮಿಂದ ನಮ್ಮ ರಾಜಕಾರಣ ಏನು ನಿಲ್ಲೋದಿಲ್ಲ ಅಂತೇಳಿ. ಮತ್ತು ರಾಜಕಾರಣ ನಿಮ್ದು ನಿಲ್ಲೋದಿಲ್ಲ, ನೀವೇನು ಹಿನ್ನಡೆ ಆಗಲ್ಲ ಅಂತ ಮತ್ತು ಪ್ರೆಸ್ ಮೀಟ್ ಯಾಕೆ ಮಾಡ್ರಿ, ಮತ್ತು ವಿಡಿಯೋ ಯಾಕೆ ಮಾಡ್ರಿ, ಮತ್ತು ಅಂಜಿದಾರಂತ ಮಾಡಿದಿರಿ. ಅದಕ್ಕಿಂತ ವಿಷಯಗಳನ್ನು ಬಿಟ್ಟು ಬಿಡೋಕೆ. ಯಾಕಂದ್ರೆ ಮುಖ್ಯಮಂತ್ರಿ ಆಗೋರು ನೀವು. ಬಾಪುಗೌಡ ಒಮ್ಮೆ ಹೊಗಳ್ತಾರೆ, ಒಮ್ಮೆ ತೆಗಳ್ತಾರೆ. ಅದು ಪತ್ರಕರ್ತರ ಧರ್ಮ ಅದು. ಯಾವಾಗ ನೀವು ಒಳ್ಳೆ ಮಾಡಿರ್ತಾರೋ ಹೊಗಳ್ತಾರೆ, ಮತ್ತು ಕೆಟ್ಟ ಮಾಡ್ರೆ ಅವರು ತೆಗಳ್ತಾರೆ. ಅದನ್ನು ಸಮಾನ ಮನಸ್ಕತೆ ನೀವು ನೋಡಬೇಕು. ನಿಮ್ಮನ್ನು ಬದ್ರಿ ಮಾಡುವಂಥ ಚಾನಲ್ಗಳು ಭಾಳ ಅದಾವ. ಸ್ಪೆಷಲ್ ಅವ್ರಿಗೆ ತಿಂಗಳಿಗೆ ಇಂತಿಷ್ಟು ಅಂತ ಫಿಕ್ಸ ಮಾಡಿದಾರೆ ನೀವು, ಅವ್ರು ಕೊಡ್ತಾರೆ, ನೀವು ನಮಗೆ ಎಲ್ಲಿ ಕೊಡ್ತಾರೆ? ಯಾಕೆ ನಿಷ್ಠಾವಂತರು.
ನಾವು 25 ವರ್ಷ ಹಾಯ್ದಿಲ್ಲಿ ಪತ್ರಿಕೆ ನಡೆಸಿದಾಗ ಒಬ್ಬೊಬ್ರು ಎರಡೆರಡು ಪತ್ರಿಕೆ ಕೊಂಡ್ಕೊಂಡು ಹೋಗ್ತಿದ್ರು. ಯಾಕಂತ ಕೇಳಿದಾಗ ಕಸ್ಕೊಂಡು ಹೋಗ್ತಾರೆ ಅಂತ. ಅಂದ್ರೆ ಅಲ್ಲಿ ಏನಾದರೂ ಸತ್ಯ ಇರಲೇಬೇಕಲ್ಲ. ಬೆಳಗಾವಿ ಜಿಲ್ಲೆಯಲ್ಲಿ ಹಾಯ್ದಿಲ್ಲ ಅಂದ್ರೆ ಎಲ್ಲ ಅಧಿಕಾರಿಗಳು ನಡೀತಿದ್ರು, ರಾಜಕಾರಣ ನಡೀತಿದ್ರು ಒಂದು ಕಾಲಕ್ಕೆ. ಮತ್ತು 22 ಲಕ್ಷ ಫಾಲೋವರ್ ಇದ್ರು ಟಿಕ್ಟಾಕ್ದಲ್ಲಿ. ಆವಾಗ ಒಂದು ನಿಮಿಷದ ನಾವು ವೀಡಿಯೋ ಮಾಡಿದ್ರೆ 30-40 ಸಾವಿರ ಜನ ಬರೀ ಒಂದೇ ದಿವಸ ನೋಡ್ತಿದ್ರು. ಆ ಕ್ಷೇತ್ರ ಅಲೆಗಾಡ್ತಿತ್ತದು. ಈಗ ನಾವು sadanand bamane YouTube ಮಾಡ್ತಾಯಿದ್ದೇವೆ, ಸತ್ಯವನ್ನು ಹೇಳ್ತಾ ಇದ್ದೇವೆ. ಸತ್ಯಕ್ಕೆ ನೀವು ಬೆಲೆ ಕೊಡಬೇಕು. ರಾಜಕಾರಣಿಗಳೇ ಬರೀ ನಿಮ್ದ ಹೊಗಳು, ನಿಮ್ಮ ಬಗ್ಗೆನ ಭಜನೆ ಮಾಡಲಿಕ್ಕೆ ಆಗೋದಿಲ್ಲ. ಅದೇ ಇರಲಿ, ಅದು ಇರೋರು ಒಂದು 8 ಜನ ಸತ್ಯ ಹೇಳೋರು ಇರ್ತಾರೆ, ಸಿಕ್ಕ ಮಾಹಿತಿ ಪ್ರಕಾರ ಹೇಳಿರ್ತೇವೆ. ಅದನ್ನು ನೀವು ಸುಧಾರಿಸ್ಕೊಳ್ಬೇಕಾಗ್ತದೆ, ನೀವು ಸುಧಾರಿಸ್ಕೊಳ್ಬೇಕು. ನಮಗೆ ಬುದ್ಧಿವಾದ ಅಂತ ಹೇಳುವಂಥ ಯಾವುದು ಅಗತ್ಯ ಇಲ್ಲ ಅಂತ ಹೇಳ್ತಾ ಸತೀಶ್ ಜಾರಕಿಹೊಳಿ ಗಮನಿಸಬೇಕು. ಸಣ್ಣ ಸಣ್ಣ ವಿಷಯಕ್ಕೆ ನೀವು ತಲೆ ಹಾಕಿರಿ ಅಂತಂದ್ರೆ ಕರ್ನಾಟಕದಲ್ಲಿ ಎಷ್ಟು ಯೂಟ್ಯೂಬರ್ ಇದ್ದಾರೆ, ಎಷ್ಟು ಜನ ಇದ್ದಾರೆ, ಅವರೆಲ್ಲ ಸಮಾಧಾನ ಮಾಡ್ಲಿಕ್ಕೆ ಆಗೋದಿಲ್ಲ. ಅವ್ರನ್ನಷ್ಟು ಅವ್ರು ಬಿಟ್ಟು ಬಿಡಬೇಕು. ನಿಮ್ಮ ತಪ್ಪುಗಳನ್ನು ನೀವು ಎತ್ತಿ ಹಿಡಿದಾಗ ಅದನ್ನು ಸುಧಾರಿಸ್ಕೊಳ್ಳೋಂಥ ಪ್ರಯತ್ನ ನೀವು ಮಾಡಬೇಕು. ಅದು ಬಿಟ್ಟು ನಮ್ದು ಟಾರ್ಗೆಟ್ ಮಾಡ್ತಾರೆ, ನಮ್ದು ರಾಜಕೀಯ ಹಿನ್ನಡೆ ಆಗಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹಾಗೇನಿಲ್ಲ. ನಿಮ್ಮ ಪರವಾಗಿನೇ ಇದ್ದಾರೆ ಅವರು. ಹಿಂದಿನ ಎಪಿಸೋಡ್ ನೋಡಿದಾಗ ನಿಮ್ಮ ಪರವಾಗಿ ಹೇಳ್ತಾರೆ ಅವರು. ಭಾಳ ಮಾಡಿ ನೀವು ಕೈ ಕೊಟ್ಟಿದ್ರೆ ಅಂದ್ಕೊಳ್ಳಿ, ಇವ್ರು ಕೈ ಕೊಡೋಂಥ ಒಂದು ವಿಚಾರ ಇದೆ. ನಾಳೆ ಮತ್ತೊಂದು ವಿಡಿಯೋಗೆ ತಮ್ಮನ್ನು ಭೇಟಿ ಆಗ್ತವೆ. ಅಲ್ಲಲ್ಲಿ ಶುಭವಾಗಲಿ, ನಮಸ್ಕಾರ.